ಆತ್ಮೀಯ ವೀಕ್ಷಕ ಬಂಧುಗಳೇ, ಎಲ್ಲರಿಗೂ ಪಿ ಆರ್ ಎಜುಕೇಷನ್ ಚಾನಲ್ಗೆ ಸುಸ್ವಾಗತ. ಈ ಒಂದು ಸುಂದರ ಸಂಚಿಕೆಯಲ್ಲಿ ದಾಸವಾಳ ಹೂವಿನ ಮಹತ್ವ ಹಾಗೂ ಅದರ ವಿಶೇಷತೆಯ ಬಗ್ಗೆ ತಿಳಿಯೋಣ.
ಈ ಭೂತಾಯಿಯ ಮಡಿಲಿನಲ್ಲಿ ಸೃಷ್ಟಿಯಾಗಿರುವ ಪ್ರತಿಯೊಂದು ಜೀವಿಯಲ್ಲಿಯೂ ಸಹ ತನ್ನದೇ ಆದ ವಿಶಿಷ್ಟ ಗುಣವಿದೆ ಹಾಗೂ ತನ್ನೊಳಗೆ ವಿಶಿಷ್ಟ ಶಕ್ತಿ ಅಡಕವಾಗಿರುತ್ತದೆ. ಪ್ರಾಣಿ, ಪಕ್ಷಿ, ಗಿಡಮರಗಳೆಲ್ಲವೂ ಸಹ ಭಗವಂತನ ದಿವ್ಯ ಶಕ್ತಿಯಿಂದ ಕೂಡಿವೆ. ಅದರಲ್ಲಿಯೂ ದೇವರ ಪಾದಕ್ಕೆ ಅರ್ಪಣೆಯಾಗುವ ಅದೆಷ್ಟೋ ಹೂಗಳಲ್ಲಿ ದೇವರಷ್ಟೇ ಶಕ್ತಿ ಅಡಕವಾಗಿರುತ್ತದೆ. ದೇವರಿಗೆ ಹೂಗಳನ್ನು ಅರ್ಪಿಸದೆ ಯಾವ ಪೂಜೆಯೂ ಸಂಪನ್ನಗೊಳ್ಳುವುದಿಲ್ಲ. ಅದರಲ್ಲಿಯೂ ಪೂಜೆಯ ನಂತರ ಪ್ರಸಾದದ ರೂಪದಲ್ಲಿ ನೀಡುವ ಹೂಗಳು ದೇವರ ಆಶೀರ್ವಾದ ಸಿಕ್ಕಂತೆ ಭಾಸವಾಗುವ ಗುಣವಿದೆ. ಪುಷ್ಪಗಳನ್ನು ದೇವರು ಮತ್ತು ಭಕ್ತರ ನಡುವಿನ ಸಂವಹನ ಮಾಧ್ಯಮ ಎಂದೇ ನಂಬಲಾಗಿದೆ. ನಮ್ಮ ಬೇಡಿಕೆಗಳನ್ನು ಹೂಗಳ ರೂಪದಲ್ಲಿ ದೇವರಿಗೆ ತಲುಪಿಸಿ ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಳ್ಳಲು ದಾರಿಯಾಗಿದೆ. ನಮ್ಮ ಮನೆಯಂಗಳ ಮತ್ತು ತೋಟಗಳಲ್ಲಿ ಬೆಳೆದ ಪುಷ್ಪಗಳನ್ನು ದೇವರಿಗೆ ಅರ್ಪಿಸುವುದು ಹೊರಗಿನಿಂದ ತಂದ ಹೂಗಳಿಗಿಂತ ಶ್ರೇಷ್ಠವಾಗಿದೆ. ಮನೆಯಂಗಳದಲ್ಲಿ ಮತ್ತು ತೋಟಗಳಲ್ಲಿ ಬೆಳೆಯುವ ಹಾಗೂ ದೇವರಿಗೆ ಅತ್ಯಂತ ಪ್ರಿಯವಾಗಿರುವ ಹೂ ದಾಸವಾಳ. ಮನೆಯ ಅಂಗಳದಲ್ಲಿ ಅಂಗೈಯಗಲ ಜಾಗವಿದ್ದರೆ ದಾಸವಾಳ ಗಿಡ ಸೊಂಪಾಗಿ ಬೆಳೆಯುತ್ತದೆ. ಅತ್ಯಂತ ವೇಗವಾಗಿ ಬೆಳೆಯುವ ಗಿಡಗಳಲ್ಲಿ ದಾಸವಾಳ ಗಿಡವೂ ಒಂದಾಗಿದೆ. ಕೆಂಪು, ಬಿಳಿ, ಹಳದಿ ಅನೇಕ ಬಣ್ಣಗಳಲ್ಲಿ ಕಾಣಸಿಗುವ ದಾಸವಾಳ ಪುಷ್ಪ ಮನೆಯ ಅಂಗಳದ ಅಲಂಕಾರವನ್ನು ಹೆಚ್ಚಿಸುತ್ತದೆ. ಅಲ್ಲದೆ ದಾಸವಾಳ ಗಿಡಕ್ಕೆ ವಾಸ್ತುಶಾಸ್ತ್ರದಲ್ಲಿಯೂ ಸಹ ಪ್ರಮುಖ ಸ್ಥಾನವನ್ನು ಪಡೆದಿದೆ. ಕೆಂಪು ದಾಸವಾಳ ಧನಾತ್ಮಕ ಶಕ್ತಿಯನ್ನು ನೀಡುತ್ತದೆ. ಕೆಂಪು ದಾಸವಾಳ ಹೂ ಕಾಳಿದೇವಿಗೆ ಅತ್ಯಂತ ಪ್ರಿಯವಾದ ಹೂವಾಗಿದೆ. ಪಶ್ಚಿಮ ಬಂಗಾಳದಲ್ಲಿ ಕಾಳಿದೇವಿಯ ಪೂಜೆಗೆ ನೂರ ಎಂಟು ದಾಸವಾಳ ಹೂಗಳನ್ನು ಅರ್ಪಿಸಿ ಪೂಜೆ ಮಾಡುತ್ತಾರೆ. ದಾಸವಾಳ ಹೂವಿನ ದಳಗಳು ಕಾಳಿದೇವಿಯ ನಾಲಿಗೆಯನ್ನೇ ಹೋಲುತ್ತವೆ. ಹಾಗಾಗಿ ದಾಸವಾಳ ಹೂ ಕಾಳಿದೇವಿಗೆ ಅತ್ಯಂತ ಪ್ರಿಯವಾದ ಹೂವಾಗಿದೆ. ಗಣಪನಿಗೆ ರಕ್ತವರ್ಣ ಎಂದರೆ ಬಹಳ ಇಷ್ಟ. ಅದಕ್ಕಾಗಿಯೇ ಚಂದನದಿಂದ ಲೇಪನ ಮಾಡಿ ಕೆಂಪು ದಾಸವಾಳ ಹೂವನ್ನು ಅರ್ಪಿಸುತ್ತಾರೆ. ಕೆಂಪು ದಾಸವಾಳ ಹೂ ಗಣಪನಿಗೆ ಏಕೆ ಹೆಚ್ಚು ಪ್ರಿಯ ಎಂದರೆ ದಾಸವಾಳ ಹೂವಿನಲ್ಲಿ ಗಣಪನ ಆಕಾರವಿದೆ. ಸರಿಯಾಗಿ ಗಮನಿಸಿದರೆ ದಾಸವಾಳ ಹೂವಿನ ದಳಗಳಲ್ಲಿ ಮೇಲಿನದು ಕಿರೀಟ, ಅಕ್ಕಪಕ್ಕದ ಎರಡು ದಳಗಳು ಕಿವಿಗಳ ಹಾಗೆ ಕಂಡುಬಂದರೆ ಕೆಳಗಿನ ಎರಡು ದಳಗಳು ದಂತಗಳ ಹಾಗೆ ಕಾಣುತ್ತವೆ ಹಾಗೂ ಮಧ್ಯದ ದಂಡು ಸೊಂಡಿಲಿನ ಆಕಾರವಿದೆ. ಹಾಗಾಗಿ ಗಣಪತಿಯ ಆಕಾರವಿರುವುದರಿಂದ ಹಾಗೂ ಗಣಪನಿಗೆ ಕೆಂಪು ಬಣ್ಣ ಇಷ್ಟವಿರುವುದರಿಂದ ದಾಸವಾಳ ಹೂ ಗಣಪನ ಪೂಜೆಗೆ ಅತ್ಯಂತ ಪ್ರಿಯವಾದ ಮತ್ತು ಶ್ರೇಷ್ಠವಾದ ಹೂವಾಗಿದೆ. ಲಕ್ಷ್ಮೀದೇವಿ, ದುರ್ಗಾದೇವಿ ಮುಂತಾದ ಹೆಣ್ಣು ದೇವರುಗಳಿಗೆ ಕೆಂಪು ದಾಸವಾಳವನ್ನು ಅರ್ಪಿಸಿ ಪೂಜೆ ಮಾಡಿದರೆ ಫಲ ದೊರಕುತ್ತದೆ. ಅದರಲ್ಲಿಯೂ ಶುಕ್ರವಾರದ ದಿನ ಲಕ್ಷ್ಮೀದೇವಿಗೆ ಕೆಂಪು ದಾಸವಾಳವನ್ನು ಅರ್ಪಿಸಿ ತಾಯಿಯ ಕೃಪೆಗೆ ಪಾತ್ರರಾಗಬಹುದು. ಆಂಜನೇಯ ದೇವರಿಗೂ ಸಹ ದಾಸವಾಳ ಹೂವನ್ನು ಅರ್ಪಿಸಿ ಪೂಜಿಸಲಾಗುತ್ತದೆ. ಒಂದು ವೇಳೆ ದಾಂಪತ್ಯ ಜೀವನದಲ್ಲಿ ಬಿರುಕು ಮತ್ತು ತೊಂದರೆಗಳು ಉಂಟಾಗಿದ್ದರೆ ಮಂಗಳವಾರದ ದಿನ ಹನ್ನೊಂದು ದಾಸವಾಳಗಳನ್ನು ಆಂಜನೇಯನಿಗೆ ಅರ್ಪಿಸಿದರೆ ದಾಂಪತ್ಯ ಜೀವನದಲ್ಲಿ ಸುಧಾರಣೆಯಾಗುತ್ತದೆ. ದಾಸವಾಳವಿಲ್ಲದ ಸೂರ್ಯದೇವನ ಪೂಜೆ ಅಪೂರ್ಣವೆನಿಸುತ್ತದೆ. ಸೂರ್ಯದೇವರಿಂದ ತೇಜಸ್ಸು ಪಡೆಯಲು ಅರ್ಘ್ಯವನ್ನು ಅರ್ಪಿಸುವಾಗ ಕಳಸದಲ್ಲಿ ಕುಂಕುಮ ಮತ್ತು ಕೆಂಪು ದಾಸವಾಳವನ್ನು ಹಾಕಿ ಆ ನೀರಿನಿಂದ ದೇವರಿಗೆ ಅರ್ಪಿಸಿದರೆ ದೇವರ ಆಶೀರ್ವಾದ ನಮಗೆ ಸಿಗುತ್ತದೆ. ದಾಸವಾಳ ಹೂ ಶುದ್ಧ ಮತ್ತು ಪವಿತ್ರ ಹೂವೆಂದು ಪರಿಗಣಿಸಲಾಗುತ್ತದೆ. ಈ ಹೂವಿನ ರಕ್ತವರ್ಣ ಗಣೇಶನ ಕಲ್ಮಶವಿಲ್ಲದ ಮನಸ್ಸು, ಶಕ್ತಿ ಹಾಗೂ ಭಕ್ತಿಯ ಪ್ರತೀಕವಾಗಿರುತ್ತದೆ. ದಾಸವಾಳದ ಹೂ ಪೌರಾಣಿಕವಾಗಿ ಶಕ್ತಿದೇವಿಯು ಕೂಡ ಬಳಸುವ ಹೂವಲ್ಲದೆ ಅದು ಗಣಪತಿಗೆ ಅರ್ಪಣೆಯಾದಾಗ ಅವನು ದೋಷ ನಿವಾರಕನಾಗಿ ಕಾರ್ಯನಿರ್ವಹಿಸುತ್ತಾನೆ ಎಂಬ ನಂಬಿಕೆ ಇದೆ. ಈ ಹೂ ಗಣೇಶನ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ ಮತ್ತು ಜ್ಞಾನಶಕ್ತಿಗೆ ಪ್ರತೀಕವಾಗಿದೆ. ದಾಸವಾಳವನ್ನು ಪೂಜೆಗೆ ಮಾತ್ರವಲ್ಲದೆ ಹಲವಾರು ರೋಗಗಳಿಗೆ ಔಷಧೀಯವಾಗಿ ಬಳಸಲಾಗುತ್ತದೆ. ಆಯುರ್ವೇದದಲ್ಲಿ ದಾಸವಾಳದ ಹೂ, ಎಲೆ, ಕಾಂಡ, ಬೀಜ, ಬೇರು ಎಲ್ಲವನ್ನು ಔಷಧಕ್ಕಾಗಿ ಬಳಸುತ್ತಾರೆ. ದಾಸವಾಳದಲ್ಲಿ ಆಂಟಿ ಆಕ್ಸಿಡೆಂಟ್ ಅಧಿಕವಾಗಿ ಇರುವುದರಿಂದ ಇದು ನಮ್ಮ ದೇಹದಲ್ಲಿರುವ ಬೇಡದ ಅಂಶಗಳನ್ನು ಹೊರಹಾಕಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ದಾಸವಾಳ ಹೂವು ಶೀತಕಾರಿ ಮತ್ತು ರಕ್ತ ಶುದ್ಧೀಕಾರಕ ಗುಣಗಳನ್ನು ಹೊಂದಿದೆ. ಈ ಹೂವು ಶಕ್ತಿ, ಉಳಿತಾಯ ಮತ್ತು ಶುದ್ಧೀಕರಣವನ್ನು ಕೂಡ ಮಾಡುತ್ತದೆ. ಜೊತೆಗೆ ದಾಸವಾಳದ ಹೂ ಮತ್ತು ಎಲೆಗಳಿಂದ ತಯಾರಾದ ಎಣ್ಣೆಯನ್ನು ಕೂದಲಿಗೆ ಹಚ್ಚಿದರೆ ಕೂದಲ ಬೆಳವಣಿಗೆ ಚೆನ್ನಾಗಿ ಆಗುತ್ತದೆ ಮತ್ತು ಈ ದಾಸವಾಳದ ಹೂವಿನಿಂದ ತಯಾರಿಸಿದ ಕಷಾಯವನ್ನು ಸೇವಿಸಿದರೆ ದೇಹದ ಉಷ್ಣತೆ ಕಡಿಮೆಯಾಗಲು ಸಹಕಾರಿಯಾಗಿದೆ. ಈ ಹೂವಿನ ಪೇಸ್ಟನ್ನು ಮುಖದ ಮೇಲೆ ಹಚ್ಚಿದರೆ ಚರ್ಮವು ಕಾಂತಿಯುತವಾಗುತ್ತದೆ ಮತ್ತು ಮುಖದಲ್ಲಿರುವ ಮೊಡವೆ ಸಮಸ್ಯೆಗಳಿಗೆ ರಾಮಬಾಣದಂತೆ ಈ ದಾಸವಾಳ ಹೂವಿನ ಪೇಸ್ಟ್ ಸಹಕಾರಿಯಾಗಿದೆ.
ಮಧುಮೇಹದಿಂದ ಬಳಲುತ್ತಿರುವವರಿಗೆ ಈ ದಾಸವಾಳ ಹೂವು ರಾಮಬಾಣದಂತೆ ಸಹಕಾರಿಯಾಗಿದೆ. ಈ ದಾಸವಾಳ ಹೂವಿಂದ ತಯಾರಿಸಿದ ಚಹಾವನ್ನು ಸೇವಿಸಿದರೆ ರಕ್ತದೊತ್ತಡ ಕಡಿಮೆಯಾಗುತ್ತದೆ. ಜೊತೆಗೆ ಮಹಿಳೆಯರಿಗೆ ಹಾರ್ಮೋನ್ ಸಮತೋಲನಕ್ಕೆ ಸಹಾಯ ಮಾಡುತ್ತದೆ ಹಾಗೂ ಋತುಚಕ್ರದ ಸಮಯದಲ್ಲಿ ಆಗುವ ತೊಂದರೆಗಳನ್ನು ಕಡಿಮೆ ಮಾಡುತ್ತದೆ. ಹೀಗೆ ದಾಸವಾಳ ಹೂ ದೈವಿಕ ಸಂಪ್ರದಾಯದ ಜೊತೆಗೆ ಔಷಧೀಯ ಗುಣಗಳನ್ನು ಹೊಂದಿದ್ದು ಅತ್ಯಂತ ಉಪಯುಕ್ತವಾದ ಹಾಗೂ ಸಹಕಾರಿಯಾದಂತಹ ಹೂವಾಗಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಹೆಚ್ಚು ಹೆಚ್ಚು ಉಪಯುಕ್ತ ಮಾಹಿತಿಗಳನ್ನು ಪಡೆಯಿರಿ ಹಾಗೂ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡುವುದರ ಮುಖಾಂತರ ಸಪೋರ್ಟ್ ಮಾಡಿ ಎಂದು ಕೇಳುತ್ತೇನೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.